ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ಆಗ ನೀವೇ ನಮ್ಮ ಫಸ್ಟ್ ವೀಡಿಯೋಸ್ನ ನೋಡ್ಬೋದು. Gruhalakshmiಯವರಿಗೆ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ, ಮೂರು ತಿಂಗಳಿಂದನೂ ವಿಡಿಯೋ ಮಾಡ್ತಿದ್ದೀರಾ, good news good news good news ಅಂತ ಹೇಳ್ತಿದ್ದೀರಾ, ಬಟ್ ಹಣನೇ ಬರ್ತಿಲ್ಲ. ಇವಾಗ ಫೆಬ್ರವರಿಗೆ ಹದಿನೆಂಟನೇ ಕಂತು ಬರಬೇಕಿತ್ತು. ಸೊ ಹದಿನಾರು, ಹದಿನೇಳು, ಹದಿನೆಂಟನೇ ಕಂತು, ಒಂದು ಕಂತು ಬಂದಿಲ್ಲ ಅಂತ ಹೇಳ್ತಿದ್ದೀರಾ ಅಂತ ಹೇಳ್ತಿದ್ದೀರಾ. ಬಟ್ ನೀವೇ ನೋಡ್ದಂಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮಿಗೆ ಆಕ್ಸಿಡೆಂಟ್ ಆಗಿತ್ತು. ಸೊ ಅವರು ರಜದಲ್ಲಿದ್ದರು, ಅವ್ರ ಪರವಾಗಿ ಬೇರೆ ಯಾರಿಗೂ ಬಿಟ್ಕೊಟ್ಟಿಲ್ಲ ಆ ಪ್ಲೇಸ್ನ. ಸೊ ಅವರೇ ಪುನಃ ಹೋಗಿ ಕೆಲಸ ಮಾಡಿದ್ದಕ್ಕೆ ಸ್ವಲ್ಪ ಲೇಟ್ ಆಯಿತು, ಹೌದಾ? ಹಾಗಾಗಿ Gruhalakshmiಯವ್ರಿಗೆ ಹಣ ಬರೋದು ಸ್ವಲ್ಪ ಡಿಲೇ ಆಯಿತು, ಒಂದೆರಡು ತಿಂಗಳು ಡಿಲೇ ಆಯಿತು. ಏನಪ್ಪ ಅಂದರೆ, ಥಂಬ್ಲೈನಲ್ಲಿ ನೋಡ್ದಂಗೆ ಸಂಜೆಯಿಂದ ಬಿಡುಗಡೆ ಮಾಡ್ತಿದ್ದಾರೆ ಅಂತ. ಸೊ ಹದಿನೈದನೇ ತಾರೀಕು ಸಂಜೆಯಿಂದ ಅಮೌಂಟ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಹದಿನೈದನೇ ತಾರೀಕಿಂದ ಎಲ್ಲರ ಖಾತೆಗೆ ಅಮೌಂಟನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತಲೇ ಇವಾಗ ಬಂದಿರುವಂಥ ನೋಟಿಫಿಕೇಷನ್. ಸೊ ಅದನ್ನು ನಿಮ್ಮ ನಿಮ್ಮ ಹತ್ರ ತಲುಪಿಸೋದು ಜವಾಬ್ದಾರಿ ನಂದು. ಸೊ ಹಾಗಾಗಿ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಹದಿನೈದನೇ ತಾರೀಕು ಹದಿನಾರನೇ ತಾರೀಕಿಂದ ಎಲ್ಲರ ಖಾತೆಗೂ ಅಮೌಂಟ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಏನು ಲಕ್ಷ್ಮಿ ಆರು ಸಾವಿರ ರೂಪಾಯಿ ಬರುತ್ತಾ ಮತ್ತು ಮೂರು ಮೂರು ಕಂತಿಂದು ಅಂತ ಕೇಳ್ಬೋದು ನೀವು. ಸೊ ನಿಜವಾಗ್ಲೂ ಇಲ್ಲ, ಆರು ಸಾವಿರ ಅಮೌಂಟ್ ಅಂತೂ ಅವ್ರು ಹಾಕೋದೇ ಇಲ್ಲ. ಏನು ಹಾಕಿದ್ರು ಹದಿನಾರನೇ ಕಂತು ಹದಿನೇಳನೇ ಕಂತಿಂದ ಹಾಕ್ಬೋದು, ಇಲ್ಲ ಅಂದರೆ ಎರಡು ಸಾವಿರ ಅಂತೂ ಕನ್ಫರ್ಮ್ ಆಗಿ ಬರುತ್ತೆ ಎಲ್ಲರ ಖಾತೆಗೆ. ಯಾವ್ಯಾವ ಜಿಲ್ಲೆಗೆ ಬರುತ್ತೆ ಅಂತ ಹೇಳಿದರೆ, ಫಸ್ಟು ಒಂದಿಷ್ಟು ಜಿಲ್ಲೆಗೆ ಹಾಕ್ತಾರೆ, ಹಾಕಿ ಅದು ಟೆಸ್ಟ್ ಮಾಡಿ ಸೊ ಕರೆಕ್ಟಾಗಿ ಆಗಿದೆ ಅಂತ ಹೇಳಿದರೆ ಮತ್ತೆ ಮುಂದಿನ ಜಿಲ್ಲೆಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ಸ್ಟಾರ್ಟಿಂಗು ವಿಜಾಪುರ, ಬೆಳಗಾಮು ಆ ಸೈಡಿಂದ, ಹೊಸ ಸೊ ಸಾರಿ ಬಟ್ ಆ ಸೈಡ್ ಇರೋ ಜಿಲ್ಲೆಗಳಿಗೆಲ್ಲ ಬರುತ್ತೆ. ಆಮೇಲೆ ಬೆಂಗಳೂರು, ಈ ಕಡೆ ತುಮಕೂರು, ದಾವಣಗೆರೆ, ಚಿತ್ರದುರ್ಗ ಈ ಸೈಡೆಲ್ಲ ಆಮೇಲೆ ಬರುತ್ತೆ. ಸೊ ಫಸ್ಟು ಬಿಡುಗಡೆ ಆಗೋದು ಒಂದು ಐದಾರು ಜಿಲ್ಲೆಗೆ ಅಂತೆ. ಆಮೇಲೆ ಅದು ಕರೆಕ್ಟ್ ಆದರೆ ಮತ್ತೆ ಇನ್ನೊಂದು ಜಿಲ್ಲೆ ಇನ್ನೂ ಬೇರೆ ಜಿಲ್ಲೆಗಳಿಗೆ ಹಾಕ್ತಾರೆ. ಇಷ್ಟು ದಿನ ಟೆಕ್ನಿಕಲ್ ಇಶ್ಯೂ ಅದು ಇದು ಬೇಕಾದ ಹೇಳಿದರು. ಸೊ ವಿರೋಧ ಪಕ್ಷಗಳು ಅವರನ್ನು ತುಂಬ ಚೆನ್ನಾಗಿ ಹೀಯಾಳಿಸಿದ್ರು. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಎತ್ತೆಚ್ಕೊಂಡು ಕೆಲಸನ ಮಾಡ್ತಾ ಇದೆ. ಸೊ ಯಾರಿಗೆಲ್ಲ ಬಂದಿಲ್ಲ ಅಲ್ಲ, ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಇವಾಗ ಸದ್ಯದ್ರಲ್ಲೇ ಬಿಡುಗಡೆನ ಮಾಡ್ತಾ ಇದ್ದಾರೆ.
ಸೊ ಎರಡು ಸಾವಿರ ಅಂತೂ ಎಲ್ಲರ ಖಾತೆಗೂ ಬರುತ್ತೆ. ನಾಲ್ಕು ಸಾವಿರ ಬಂದರೆ ಲಕ್ಕಿ ಅಂತಲೇ ಹೇಳ್ಬೋದು. ಆರು ಸಾವಿರ ಬಂದರೆ ಇನ್ನೂ ಲಕ್ಕಿ ಅಂತಲೇ ಹೇಳ್ಬೋದು. ಸೊ ಆರು ಸಾವಿರ ಏನು ಬರಲ್ಲ, ನಾಲ್ಕು ಸಾವಿರ ಅಂತೂ ಬರ್ಬೋದು. ಸೊ ಕಾದು ನೋಡೋಣ ಅಂತೆ. ಹದಿನೈದನೇ ತಾರೀಕಿನೇ ಎರಡು ದಿನ ಇದೆ ಅಷ್ಟೇ. ಎರಡು ದಿನದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಅಮೌಂಟ್ ಬಂದಿದೆ ಅಂತ ನೋಡೋಣಂತೆ. ಆಮೇಲೆ ಇನ್ನೊಂದೇನು ವಿಷಯ ಅಂದರೆ, ಸೊ ತಾಲೂಕ್ ನಾಲ್ಕೈದು ದಿನದಿಂದನೂ ನೀವು ನೋಡ್ತಾ ಇದ್ದೀರ ಯೂಟ್ಯೂಬ್ನಲ್ಲಿ, ಅದು ಕ್ಲಾರಿಟಿ ಇರಲಿಲ್ಲ ಅಂತ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಹಾಗಾಗಿ ನಾನು ಸುಮ್ಮನೆ ಇದ್ದೆ. Gruhalakshmi ಅಮೌಂಟು ತಾಲೂಕ್ ಪಂಚಾಯಿತಿಗೆ ಬರುತ್ತಂತೆ, ಅಲ್ಲಿಂದ ನಾವು ಬಿಡಿಸ್ಕೊಂಡು ಬರಬೇಕಂತೆ ಅಂತ ನಾಲ್ಕೈದು ದಿನದಿಂದನೂ ನೀವು ವಿಡಿಯೋನ ನೋಡ್ತಾ ಇದ್ದೀರಾ ಯೂಟ್ಯೂಬಲ್ಲಿ. ಎಲ್ಲ ಯೂಟ್ಯೂಬರ್ಸು ಅದೇ ವಿಡಿಯೋನೇ ಮಾಡ್ತಿದ್ರು, ಹೌದಾ? ಸೊ ನಾವು ಹೋಗಿ ತಾಲೂಕು ಆಫೀಸ್ ಅಂದರೆ ತಾಲೂಕ್ ಪಂಚಾಯತ್ ಇರುತ್ತಲ್ಲ, ಇಲ್ಲಿ ನಮ್ಮ ದಾವಣಗೆರೆಯಲ್ಲಿ ಇಲ್ಲಿ ಡಿ ಸಿ ಆಫೀಸ್ ಸರ್ಕಲ್ ಹತ್ರ ಇದೆ ಅಲ್ಲ ತಾಲೂಕು ಆಫೀಸು, ಅಲ್ಲಿ. ಸೊ ಅಲ್ಲಿ ಹೋಗಿ ನಾವು ಲೈನಲ್ಲಿ ನಿಂತು ಬಿಡಿಸ್ಕೊಂಡು ಬರಬೇಕಿತ್ತಂತೆ. ಅಲ್ಲಿ ಲಂಚ ಇಲ್ದಂಗೆ ಏನೂ ಕೆಲಸ ಆಗಲ್ಲ, ಹೌದಾ? ದಾವಣಗೆರೆ ಅಂತಲೇ ಅಲ್ಲ, ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಎಲ್ಲೇ ತಾಲೂಕು ಆಫೀಸ್ ಇದ್ದರೂ ಲಂಚ ಇಲ್ದಂಗೆ ಏನೂ ಕೆಲಸ ಆಗಲ್ಲ. ಸೊ ಎರಡು ಸಾವಿರ ಅಮೌಂಟ್ ಬರುತ್ತೆ ಅಂದರೆ ನನಗೊಂದು ಐನೂರು ರೂಪಾಯಿ ಕೊಡಮ್ಮ, ನಿನಗೆ ಒಂದೂವರೆ ಸಾವಿರ ಕೊಡ್ತೀನಿ ಅನ್ನೋ ಈ ಥರ ಕೆಲಸ ಮಾಡ್ತಾರೆ ತಾಲೂಕು ಆಫೀಸಲ್ಲಿ. ಸೊ ಜನಗಳೆಲ್ಲ ಸರ್ವೆ ಮಾಡಿದಾಗ ಈಗ ಅದು ಅದೇ ಡಿಸ್ಕಷನ್ ನಡೀತಿತ್ತು, ಯಾಕೆ ಡಿಲೇ ಆಗಿದೆ ಅಂದರೆ Gruhalakshmi ಅಮೌಂಟ್ ಬರಲಿಕ್ಕೆ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದಿಂದ ತಾಲೂಕು ಆಫೀಸಿಗೆ ಡೈರೆಕ್ಟಾಗಿ ಕಳಿಸಿ ಅಲ್ಲಿಂದ ನಮ್ಮ ಖಾತೆಗೆ ಹೋಗಿ ನಾವು ಅದು ಸೈನ್ ಮಾಡಿದರೆ ಬರ್ತಿತ್ತಂತೆ. ಸೊ ಇದೆಲ್ಲ ತುಂಬಾ ರೊಳ್ಳಿ ಅಂತ ಹೇಳಿ ನಾಲ್ಕೈದು ದಿನದಿಂದ ಸರ್ವೆ ಮಾಡ್ತಾಯಿದ್ರು. ಎಲ್ಲ ನೈಂಟಿ ಪರ್ಸೆಂಟ್ ಜನ ಬೇಡ, ದಯವಿಟ್ಟು ಈಗ ಹೆಂಗೆ ಹಾಕ್ತಿದ್ದಾರಲ್ಲ ಹಾಗೆ ಹಾಕಿ, ಡೈರೆಕ್ಟು ಮಧ್ಯವರ್ತಿಗಳು ನಮಗೆ ಬೇಡ, ನಮ್ಮ ಅಕೌಂಟಿಗೆ ಡೈರೆಕ್ಟಾಗಿ ಹಾಕಿ ಅಂತ ಹೇಳಿದ್ದಕ್ಕೆ ಸೊ ಈಗ ಡೈರೆಕ್ಟಾಗಿ ನಮ್ಮ ಅಕೌಂಟಿಗೆ ಬರುತ್ತೆ. ಸೊ ತಾಲೂಕು ಆಫೀಸಿಗೆ ಹೋಗಂಗಿಲ್ಲ, ಏನಿಲ್ಲ, ಡಿ ಡಿ ಪಿ ಮುಖಾಂತರ ನಮ್ಮ ಅಕೌಂಟಿಗೆ ಬರುತ್ತೆ. ಸೊ ಯಾರೂ ಗಾಬರಿ ಪಡಕ್ಕೆ ಹೋಗ್ಬೇಡ್ರಿ, ಆಮೇಲೆ ಯಾರೂ ಟೆನ್ಷನ್ ಮಾಡ್ಕೋಬೇಡ್ರಿ, ನಾವು ಮತ್ತೆ ತಾಲೂಕು ಆಫೀಸಿಗೆ ಹೋಗ್ಬೇಕಂತ. ಆಮೇಲೆ ಊಹಾಪೋಹಗಳಿಗೆ ಕಿವಿ ಕೊಡಬೇಡ್ರಿ ದಯವಿಟ್ಟು. ಏನೂ ಆ ಥರ ಏನೂ ಇಲ್ಲ. ತಾಲೂಕು ಆಫೀಸಿಗೆ ಹೋಗಿ ನಿಲ್ಬೇಡ್ರಿ. Gruhalakshmi ಅಮೌಂಟ್ ಅಲ್ಲಿ ಬರುತ್ತಂತೆ, ಅಲ್ಲಿ ಬರುತ್ತಂತೆ, ಆರು ಸಾವಿರ ಬರುತ್ತಂತೆ, ನಾಲ್ಕು ಸಾವಿರ ಬರುತ್ತಂತೆ, ಇಲ್ಲ, ನಿಮ್ಮ ಅಕೌಂಟಿಗೆ ಬರುತ್ತೆ. ನೀವು ಮನೆಯಲ್ಲೇ ಕುತ್ಕೊಳ್ರಿ, ನಾನು ಮತ್ತೆ ರಿಲೀಸ್ ಆದಾಗ ಹೇಳ್ತೀನಿ. ಈಗ ಹದಿನೈದು ಹದಿನಾರನೇ ತಾರೀಕಿಗೆ ರಿಲೀಸ್ ಆಗುತ್ತೆ ಅಂತ ಹೇಳ್ತಾರೆ ಹೇಳ್ತಿದ್ದಾರೆ. ಸೊ ಅದು ಹೇಳಿದಂತೆ ಅವರು ನುಡಿದ್ರೆ ಸಿದ್ದರಾಮಯ್ಯ ಸರ್ ಮೇಲೆ, ಆಮೇಲೆ ಡಿ ಕೆ ಶಿವಕುಮಾರ್ ಸರ್ ಮೇಲೆ, ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ಹೇಗೆ ನಾವು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ವೋ ಅದು ಕರೆಕ್ಟಾಗಿ ಅವರು ಉಳಿಸ್ಕೊತಾರೆ. ಸೊ ಎಲ್ಲರ ಜನರ ಪ್ರೀತಿನೂ ಅವ್ರ ಮೇಲೆ ಇರುತ್ತೆ. ಮತ್ತೆ ಇಲ್ಲ ಮುಂದೆ ಹೋಯ್ತು ಅಂದ್ರೆ ಮತ್ತೆ ಜನರು ಎಲ್ಲ ಬೇಸರ ಮಾಡ್ಕೊತಾರೆ. ಸೊ ಹಾಗೆ ಆಗಲ್ಲ ಅಂದ್ಕೊಂಡಿದ್ದೀನಿ, ಹೇಳಿದಂತೆ ಮಾಡ್ಕೊತಾರೆ ಮಾಡ್ತಾರೆ ಅಂತ.
ನೀವು ಯಾರು ತಾಲೂಕು ಆಫೀಸಿಗೆ ಹೋಗಬೇಡ್ರಿ, ನಿಮ್ಮ ಖಾತೆಗೆ ಬರುತ್ತೆ. ಡಿ ಡಿ ಪಿ ಮುಖಾಂತರ ಬಂದು, ಸಾರಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದಿಂದ ಡಿ ಡಿ ಪಿ ಮುಖಾಂತರ ಬಂದು ನಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ. ಹೌದಾ? ಅದೇ ಥರನೇ ಪ್ರೊಸೀಜರ್. ಅದಕ್ಕೆ ಈ ಕ್ಲಾರಿಟಿ ಇರಲಿಲ್ಲ ಅಂತಲೇ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಅದು ಸಕ್ಸಸ್ ಆಗಲಿಲ್ಲ, ಆ ಮಿಷನ್ ಸಕ್ಸಸ್ ಆಗಲಿಲ್ಲ. ಸೊ ಹಾಗಾಗಿ ಆ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿದೆ. ಇವಾಗ ಮುಂಚೆ ಹೇಗೆ ಬರ್ತಿತ್ತೋ ಹಾಗೇ ಅಮೌಂಟ್ ಬರುತ್ತೆ. ಈಗ ಹದಿನೈದನೇ ತಾರೀಕು ಸಂಜೆಯಿಂದ ಬಿಡುಗಡೆ ಮಾಡ್ತಿದ್ದಾರಂತೆ ಅಮೌಂಟ್ನ. ಸೊ ನಾವೆಲ್ಲರೂ ಇನ್ನು ಎರಡು ದಿನ ಕಾದು ಅಮೌಂಟ್ನ ಸ್ವೀಕಾರ ಮಾಡ್ಕೊಳ್ಳೋಣ. ಆಮೇಲೆ ಬಿ ಪಿ ಎಲ್ದವರಿಗೆ ಒಂದು ಗುಡ್ ನ್ಯೂಸ್, ಒಂದು ಬ್ಯಾಡ್ ನ್ಯೂಸ್. ಏನಪ್ಪ ಅಂದರೆ, ಇದು ಇನ್ಕಮ್ ಲೆವೆಲ್ ಇದೆ ಅಲ್ಲ, ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಮೇಲೆ ಯಾರಿರ್ತಾರೋ ಸೊ ಅವರು ಬಿ ಪಿ ಎಲ್ ಕಾರ್ಡನ್ನ ಮಾಡ್ಕೊಂಡಿದ್ದಾರೆ. ಆಮೇಲೆ ಯಾರ ಹೆಸರಲ್ಲಿ ಕಾರ್ಡ್ ಇದೆನೋ, ಸಾರಿ ಕಾರ್ ಇದೆನೋ, ಆಮೇಲೆ ಯಾರ ಹೆಸರಲ್ಲಿ ಇನ್ಕಮ್ ಟ್ಯಾಕ್ಸ್ನ ಕಟ್ತಿದ್ದಾರೋ ಸೊ ಅವರೆಲ್ಲರೂ ಬಿ ಪಿ ಎಲ್ ಕಾರ್ಡನ್ನು ಮಾಡಿಸ್ಕೊಂಡು ತೊಗೊತಿದ್ದಾರೆ. ಅದು ತುಂಬಾ ಕ್ರಾಸ್ ವೆರಿಫಿಕೇಷನ್ ನಡೀತಾ ಇದೆ. ಸೊ ನೀವೇ ಹೋಗಿ ಪ್ರಾಂಪ್ಟಾಗಿ ಸ ಕ್ಯಾನ್ಸಲ್ ಮಾಡಿಸಿ ಎ ಪಿ ಎಲ್ ಕಾರ್ಡಿಗೆ. ಸೊ ನಿಮಗೆಲ್ಲ ಕಾರ್ಡ್ ಇಲ್ಲ ಅಂತ ಅನ್ಕೋಬೇಡ್ರಿ, ಎ ಪಿ ಎಲ್ ಕಾರ್ಡ್ ಇರುತ್ತೆ. ಎ ಪಿ ಎಲ್ ಕಾರ್ಡ್ ಅಂದರೆ above poverty level, below poverty level ಅಂತ ಇದೆ ಅಲ್ವಾ. So B P L card ಯಾರಿಗೆ ಅರ್ಹ ಇದೆನೋ ಅವರು ತೊಗೊಳ್ರಿ, ಎ ಪಿ ಎಲ್ ಕಾರ್ಡ್ ಯಾರಿಗೆ ಅರ್ಹ ಇದೆನೋ ಅವ್ರಿಗೆ ತೊಗೊಳ್ರಿ. ಕ್ರಾಸ್ ವೆರಿಫಿಕೇಷನ್ ಆಗಿ ಮತ್ತೆ ನಿಮ್ಮದೆಲ್ಲ ಇದು ಕ್ಯಾನ್ಸಲ್ ಮಾಡ್ಕೊಂಡಂಗೆ ಮಾಡ್ಕೋಬೇಡ್ರಿ. ಸೊ ಅದಕ್ಕೆ ಸರ್ಕಾರ ಮತ್ತೆ ಇನ್ನೂ ತಿದ್ದುಪಡಿಗೆ ಇನ್ನೂ ಅವಕಾಶ ಕೊಟ್ಟಿದ್ದಾರೆ. ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕು ತನಕನೂ ಇದೆ ಅವಕಾಶ. ಲಾಸ್ಟ್ ವಿಡಿಯೋನಲ್ಲೂ ನಾನು ಹೇಳಿದ್ದೆ, ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕು ತನಕನೂ ಇದೆ. ಯಾರ್ದು ಡೆತ್ ಆಗಿದೆನೋ ಅವ್ರದ್ದು ಕ್ಯಾನ್ಸಲ್ ಮಾಡಿಸಿ, ಯಾರ್ದು ಸೇರ್ಪಡೆ ಮಾಡಿಸ್ಬೇಕು ಅವ್ರದ್ದು ಸೇರ್ಪಡೆ ಮಾಡ್ಕೊಳ್ರಿ. ಆಮೇಲೆ ಹೊಸ ಕಾರ್ಡಿಗೆ ಯಾರ್ಯಾರು ಅರ್ಜಿ ಹಾಕಿದಿರೋ ಅವ್ರದ್ದು ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಒಂದ್ಸತಿ ನೀವು ಫುಡ್ ಆಫೀಸಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ಗೊತ್ತಾಗುತ್ತೆ, ಹೊಸ ಕಾರ್ಡು ಬಿಟ್ಟಿದ್ದಾರಂತೆ. ಸೊ ಎಲ್ಲರೂ ಹೋಗಿ ಚೆಕ್ ಮಾಡ್ಕೊಳ್ರಿ. ಹೇಗನ್ನಿಸ್ತು ಇವತ್ತಿನ ವಿಡಿಯೋ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನಗೆ ಗೊತ್ತಿರೋವಂಥ ಇನ್ಫಾರ್ಮೇಷನ್ನ ನಾನು ನಿಮ್ಮ ನಿಮ್ಮ ಹತ್ರ ತಲುಪಿಸೋದು ನನ್ನ ಜವಾಬ್ದಾರಿ. ಈ ನಿಮ್ಮ ವಿಡಿಯೋಸಿಗೆ ಮಾತ್ರ ತುಂಬ ಸಪೋರ್ಟ್ ಸಿಗ್ತಾ ಇದೆ. ಆಮೇಲೆ ನಮ್ಮ ಚಾನಲ್ ಮಾನಿಟೈಸೇಷನ್ ಆಗಿದೆ. Thank you, thank you so much. ನಿಮ್ಮ ಈ ಪ್ರೀತಿಗೆ ನಾವು ಸದಾ ಚಿರಋಣಿ. ನಾವು ಈ ಸೆಲೆಬ್ರೇಷನ್ ವಿಡಿಯೋನ ನಾನು ಆದಷ್ಟು ಬೇಗ ಮಾಡ್ತೀನಿ, ಬಟ್ ನಮ್ಮ ಮನೆಯವ್ರ ಜೊತೆನೇ ಮಾಡ್ತೀನಿ. ಮಾನಿಟೈಸೇಷನ್ ಆನ್ ಆಗಿರೋದಂತೂ ತುಂಬಾ ಖುಷಿ ಆಗ್ತಾಯಿದೆ. ಹೀಗೆ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. Thank you.